DCC ಬ್ಯಾಂಕ್ ಮೇಲೆ ಲೋಕಾಯುಕ್ತ ದಾಳಿ ಸೂಕ್ತ ತನಿಖೆಗೆ ಸೈಯದ್ ಮಾಲಿಕ್ ಪಾಷಾ ಒತ್ತಾಯ. ಚಿಂತಾಮಣಿ ನಗರದ DCC ಬ್ಯಾಂಕ್ ಹಾಗೂ ತಾಲ್ಲೂಕಿನ ನಂದಿಗಾನಹಳ್ಳಿ, ಹುಲುಗುಮ್ಮನಹಳ್ಳಿ, ಕುರುಬೂರು, ನಂದಿಗಾನಹಳ್ಳಿ, ಯನಮಲಪಾಡಿ ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಮೇಲೆ ಮಂಗಳವಾರ ಏಕಕಾಲಕ್ಕೆ ದಾಳಿ ಮಾಡಿದ ಲೋಕಾಯುಕ್ತ ಅಧಿಕಾರಿಗಳು ಕಡತಗಳನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಎಲ್ಲಾ ರೀತಿಯ ಮಾಹಿತಿಗಳನ್ನು ಪಡೆದುಕೊಂಡರು. ತಾಲ್ಲೂಕಿನ ತಳಗವಾರ ಗ್ರಾಮದ ಪ್ರತಾಪ್ ನಗರ ಭಾಗದ ನೆಕ್ಕುಂದಿ ಪೇಟೆಯ ನಿವಾಸಿ ಸೈಯದ್ ಮಾಲಿಕ್ ಪಾಷಾ ಎಂಬುವವರು DCC ಬ್ಯಾಂಕ್ ಹಾಗೂ ತಾಲೂಕಿನ ವಿವಿಧ ಸಹಕಾರ ಸಂಘಗಳಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೆದಿರುವ ದಾಖಲೆಗಳೊಂದಿಗೆ ಲೋಕಾಯುಕ್ತ ಹಾಗೂ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದರು. ದೂರುಗಳ ಹಿನ್ನೆಲೆಯಲ್ಲಿ ಲೋಕಾಯುಕ್ತ S P Antony John, D Y S P Veerendra Kumar ನೇತೃತ್ವದ ತಂಡ ಮಂಗಳವಾರ ಬೆಳಿಗ್ಗೆ ಏಕಕಾಲಕ್ಕೆ ದಾಳಿ ಮಾಡಿ ಬಿಸಿ ಮುಟ್ಟಿಸಿ ಶೋಧ ಕಾರ್ಯ ನಡೆಸಿದ್ದಾರೆ. DCC ಬ್ಯಾಂಕ್ನಿಂದ ಸ್ತ್ರೀ ಶಕ್ತಿ ಸಂಘಗಳು ಹಾಗೂ ನಕಲಿ ಸ್ತ್ರೀ ಶಕ್ತಿ ಸಂಘಗಳು ಸೃಷ್ಟಿಸಿ ಅವುಗಳಿಗೆ ಸಾಲ ಮಂಜೂರು ಮಾಡಿ ಕೋಟ್ಯಾಂತರ ರು ಹಣ ಲೂಟಿ ಮಾಡಿದ್ದಾರೆ ಎಂದು ದೂರುದಾರ ಸೈಯದ್ ಮಾಲಿಕ್ ಪಾಷಾ ಮಾಧ್ಯಮದವರಿಗೆ ಹೇಳಿದರು. ತಾಲೂಕಿನ DCC ಬ್ಯಾಂಕ್ ಶಾಖೆಯಲ್ಲಿ ಹಾಗೂ ತಾಲ್ಲೂಕಿನ ವಿವಿಧ ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಮತ್ತು ರೇಷ್ಮೆ ಬೆಳೆಗಾರರ ಮತ್ತು ರೈತರ ಸೇವಾ ಸಹಕಾರ ಸಂಘಗಳಲ್ಲಿ ನೂರಾರು ಕೋಟಿ ರುಗಳ ಅವ್ಯವಹಾರ ನಡೆದಿದೆ. ಆಡಳಿತ ಮಂಡಳಿಯ ಮುಖಂಡರೇ ಶಾಮೀಲಾಗಿ ಇದ್ದಾರೆ. ನಕಲಿ ಸ್ತ್ರೀ ಶಕ್ತಿ ಸಂಘಗಳನ್ನು ಸೃಷ್ಟಿಸಿ ಅವರ ಹೆಸರಿನಲ್ಲಿ ನೂರಾರು ಕೋಟಿ ರುಗಳನ್ನು ಲಪಟಾಯಿಸಿದ್ದಾರೆ ಎಂದರು. ಲೋಕಾಯುಕ್ತ ಅಧಿಕಾರಿಗಳು ಸಹ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದರು.
ಇವತ್ತು ಮಾನ್ಯ ಲೋಕಾಯುಕ್ತ ಕಡೆಯಿಂದ ಈ ಏನು ಡಿ ಸಿ ಸಿ ಬ್ಯಾಂಕಲ್ಲಿ ಎನ್ಕ್ವೈರಿಗೋಸ್ಕರ ಬಂದಿದ್ದಾರೆ. ಅದೊಂದು ಹಳೆ ಪ್ರಕರಣ, ಅದು ರಿಜಿಸ್ಟರ್ ಆಗಿತ್ತು, ಕಂಪ್ಲೇಂಟ್ ಬೋಸ ಪ್ರತಾಪ್. ನಾವೊಂದು ಪ್ರಕರಣ ಕೊಟ್ಟಿದ್ವಿ, ಅದೇ ಲೋಕಾಯುಕ್ತಲ್ಲಿದೆ. ಇಲ್ಲಿ ವ್ಯವಸ್ಥಾಪಕರಾಗಿದ್ದ ನಾಗರಾಜ್ ಅನ್ನೋರು ಎರಡು ಕೋಟಿ ಇಪ್ಪತ್ತ್ಮೂರು ಲಕ್ಷ ಏನೋ ಮಿಸ್ಯೂಸ್ ಮಾಡಿ ಕದ್ದಿರ್ತಾರೆ. ಅದ್ರ ಬಗ್ಗೆ ಮಾನ್ಯ ಮೇಡಮ್ ಶೀಲಾ ಎಮ್ ಡಿ ಅವರು, ಕೋಲಾರ ಅವರು ಈತನಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರ್ತಾರೆ ಮ್ಯಾನೇಜರ್ಗೆ, ಏನಪ್ಪ ಈ ದುಡ್ಡು ಏನು ಮಾಡಿದೆ ನೀನು? ಆತ ಅವನ ರಿಪ್ಲೈಯಲ್ಲಿ ಹೇಳಿಕೆಯಲ್ಲಿ ಆತ ಹೇಳಿರ್ತಾನೆ, ನಾನು ತಿಂದಿರೋದು ನಿಜ, ನಲ್ವತ್ತು ದಿನ ಕಾಲಾವಕಾಶ ಕೊಡಿ, ಆ ದುಡ್ಡು ನಿಮ್ಗೆ ವಾಪಸ್ ಕೊಡ್ತೀನಿ. ಇವತ್ತಿಗೂ ನಾನು ಅದು ಆ ಲೆಟ್ರ್ ಹಾಕ್ತಿ ತೊಗೊಂಡು ನಾನು ಆವಾಗ ಶೀಲಾ ಮೇಡಮ್ಗೆ ನಾನೊಂದು ಕಂಪ್ಲೇಂಟ್ ಬರಿತೀನಿ, ಈತನ ಮೇಲೆ ಎಫ್ ಐ ಆರ್ ಮಾಡಿಸಿ. ಆ ಈತ ಒಪ್ಕೊಂಡಿದ್ದಾನೆ, ನಿಮಗೆ ಪ್ರೈಮಫೇಸಿ ಗೊತ್ತಾಗಿದೆ ಅಂತ. ಮಾಡಲ್ಲ. ಎರಡನೇ ಸಲ ಪತ್ರ ಬರಿತೀನಿ, ಮಾಡಲ್ಲ. ಅದು ಮೇಡಮ್ ಉದ್ದೇಶ ಆವಾಗ ಗೊತ್ತಾಗುತ್ತೆ, ಎಮ್ ಡಿ ಉದ್ದೇಶ, ಅವರು ಬೇಕಂತಲೇ ಮಾಡಲ್ಲ. ಮತ್ತೆ ಮುಂದೆ ಬಂದು ಗೊತ್ತಾಗುತ್ತೆ ಇವರು ಶಾಮೀಲಿದ್ದಾರೆ ಮೇಡಮು. ಈ ಮೇಡಮ್ಗೆ ಐದು ಲಕ್ಷ ಆರ್ ಟಿ ಜಿ ಎಸ್ ಹೋಗಿರ್ತೀವಿ. ನೀವು ಲಾಸ್ಟ್ ಟೈಮ್ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಬಹುಶಃ ನೀವೆಲ್ಲ ನೋಡಿದ್ದೀರ, ಒಂದು ಪೇಪರ್ ನ್ಯೂಸ್ ಪೇಪರಲ್ಲೂ ಉಲ್ಲೇಖ ಆಗಿತ್ತು. ಆರ್ ಟಿ ಜಿ ಎಸ್ ಮೂಲಕ ಐದು ಲಕ್ಷ ಲಂಚನೂ ತೊಗೊಂಡಿದ್ದಾರೆ ಆ ಪ್ರಕರಣದಲ್ಲಿ. ನೋಡಿ, ನಾನು ಒಂದು ಹೇಳ್ತೀನಿ, ಲಾ ನೀವು ಇಂಟರ್ಪ್ರೇಟ್ ಹೆಂಗೆ ಮಾಡ್ಕೊತೀರ? ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಲೋಕಾಯುಕ್ತ, ಫಾರ್ ಎಕ್ಸಾಂಪಲ್. ಮಿ ಮಿಸ್ಅಪ್ರೋಪ್ರಿಯೇಟ್ ಆಗಿದೆ ಅಂತ ಗೊತ್ತಿಲ್ಲ ನಿಮಗೆ. ನೀವು ಏನು ದೊಡ್ಡ ಎನ್ಕ್ವೈರಿ ಮಾಡಬೇಡಿ. ಕನ್ಸರ್ನ್ ಎಮ್ ಡಿನೋ ಯಾರೋ ಅಡ್ಮಿನಿಸ್ಟ್ರೇಟರ್ ಇದ್ದಾರಲ್ಲ, ಅವ್ರಿಗೊಂದು ಡೈರೆಕ್ಷನ್ ಕೊಡಿ ಲೋಕಾಯುಕ್ತವ್ರೆ, ಏಯ್ ಇವತ್ತಿನ ಮೇಲೆ ಎಲ್ ಆ್ಯಂಡ್ ಓ ಪೊಲೀಸ್ ಸ್ಟೇಷನಲ್ಲಿ ಎಫ್ I R ಮಾಡಿಸಿ. ನೋಡಿ, I P C ಸೆಕ್ಷನಲ್ಲಿ ಯಾಕೆ L and F R ಮಾಡಬಾರ್ದಾ? ನೀವು ಕರ್ನಾಟಕ ಲೋಕಾಯುಕ್ತ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ನೀವೇನು ಬೇಕು ಮಾಡ್ಕೊಳ್ಳಿ. ಈಗ I P C four nought nine, four twenty, four sixty five, four sixty eight I P C ಹೇಳ್ತೇನೆ, ಬಿ ಎನ್ ಎಸ್ ಎಸ್ ಹೇಳ್ತಲ್ಲ. ಈ ಸೆಕ್ಷನ್ಸ್ ಬಂದಾಗ, ಹೀನಿಯಸ್ ಕ್ರೈಮು, ಈ ಇಂಥ ದೊಡ್ಡ ಸೆಕ್ಷನ್ಸ್ ಬಂದಾಗ ಒಂದು ಡೈರೆಕ್ಷನ್ ಕೊಡಿ ಎಮ್ ಡಿಗೆ. ನಿಮ್ಮ ಕಣ್ಣು ಬಂದರೆ ಮಿಕ್ಕಿದ ಕೆಲಸ ಎಲ್ ಆ್ಯಂಡ್ ಓ ಪೊಲೀಸ್ ಮಾಡ್ತದೆ. ಈಗ ನಾನು ಹಾಕಿದ್ದೀನಿ, ಅವ್ನು ಒಪ್ಕೊಂಡವ್ರೆ ಎರಡು ಕೋಟಿ ಅಂತ. ಈಗ ಬಹುಶಃ ಈ ಕೇಸಲ್ಲೂ ಅಷ್ಟೇ. ನೀವು ಏನು ಮಾಡಿಬಿಡ್ತೀರಾ? ಒಂದು ಎಲ್ ಆ್ಯಂಡ್ ಒಂದು ಎಫ್ I R ಕೊಟ್ಬಿಡಿ ಸ್ವಾಮಿ. There are serious sections of I P C. When when there are serious sections of I P C involved, let the law law and order police file the charge sheet. Directions ಕೊಡಿ ಎಫ್ ಐ ಆರ್ಗೆ. ಏನಾಗಿದೆ? ಈಗ ನಾನು ಒಂದು ಮೊನ್ನೆ ಕೊಟ್ಟಿದ್ದೀನಲ್ಲ, ಇವತ್ತಿಗೂ ಇವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ ಲೋಕಾಯುಕ್ತ ಕಡೆಯಿಂದ. ಎಮ್ ಡಿ ಶಾಮೀಲ್ ಆಗಿದ್ದಾರೆ ಅಂತ ಎಮ್ ಡಿ ಮೇಲೆ ನಾವು ದೂರು ಕೊಟ್ಟಿದ್ದೀವಿ. ಯಾವಾಗ? ಲಾಸ್ಟ್ ಇಯರ್ ಜೂನ್ ಕೊಟ್ಟಿರೋದು ನಾನು. ಇವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ. ನಾನು ಲಾಸ್ಟ್ ಟೈಮ್ ಪ್ರೆಸ್ ಮೀಟಲ್ಲಿ it's a lame duck Lokayukta. ಇವತ್ತು ಬಂದಿರೋದು ಈ ಬ್ಯಾಂಕ್ ಕತೆ ಬಿಡಿ, ನಿಮ್ಗೆ ಗೊತ್ತಿರೋದು. ಈ ಬಹುಶಃ ಒಂದು ವರ್ಷದಲ್ಲಿ ನಿಮ್ಮ ಮಾಧ್ಯಮದವರು ಎಷ್ಟು ಕಿತ ಈ ಬ್ಯಾಂಕ್ದು ಫ್ರಾಡು ನೀವು ಕವರ್ ಮಾಡಿದ್ದೀರಾ ಸರ್? ಮಾಡಿದ್ದೀರಲ್ಲ. ಯಾವ ಸೊಸೈಟಿ ಕರಪ್ಟ್ ಇಲ್ಲ ಹೇಳಿ ಬ್ಯಾಂಕಲ್ಲಿ? ಈಚ್ ಆ್ಯಂಡ್ ಎವ್ರಿ ಸೊಸೈಟಿ, ಆ ಆಲ್ ಎಸ್ ಎಚ್ ಜಿಸಲ್ಲಿ ಕರಪ್ಷನ್ ಮಾಡಿದ್ದಾರೆ, ಆಲ್ ಕೆ ಸಿ ಸಿ ಲೋನ್ಸಲ್ಲಿ ಕರಪ್ಷನ್ ಮಾಡಿದ್ದಾರೆ, ಪರ್ಸ್ನಲ್ ಲೋನ್ಸ್ ಎತ್ಕೊಂಡಾರೆ. ಅಲ್ಲ, ಬ್ಯಾಂಕಿಗೆ ಬಂದಿರೋ ಅಪೆಕ್ಸ್ ಬ್ಯಾಂಕಿಂದ ಬಂದಿರೋ ದುಡ್ಡು, ಲಾಭದ ದುಡ್ಡು, ಪ್ರಾಫಿಟ್, ಆ ದುಡ್ಡು ಎತ್ಬಿಟ್ಟವ್ರೆ, ಆ ದುಡ್ಡು ಖಾಲಿ ಮಾಡಿಬಿಟ್ಟವ್ರೆ. ಯಾರು ಕೇಳೋರಿಲ್ವಾ? ಆ ಎರಡು ಕೋಟಿ ಅಂದರೆ ತಮಾಷೆ ಇಲ್ಲ, ಅಯ್ಯೋ ಲೆಕ್ಕ ಇಲ್ಲ. ನಾಲ್ಕು ಕೋಟಿ ಅಂದರೆ ಲೆಕ್ಕ ಇಲ್ಲ, ಹತ್ತತ್ತು ಕೋಟಿ ಅಂದರೆ ಲೆಕ್ಕ ಇಲ್ಲ. ಬಟ್ ನಾನು ನನ್ನ ಫಿಗರು ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಈ ಬ್ಯಾಂಕಲ್ಲಿ ರಫ್ಲಿ ಆ ಮಟ್ಟಕ್ಕೆ ಫಿಗರ್ ಇಲ್ಲ. ನನ್ನ ಪ್ರಕಾರ ಒಂದು ಥರ್ಟಿ ಫೈವ್ ಟು ಫಾರ್ಟಿ ಕ್ರೋರ್ಸ್ವರೆಗೂ fraud, including each and every society. ಹೆಂಗೆ ಗೊತ್ತೇನ್ರಿ, ಒಂದು ಆರ್ಡರ್ ಕಾಪಿ ಮಾಡ್ತಾರೆ ಹೆಂಗಸ್ರದ್ದು ಸೆಲ್ಫ್ ಹೆಲ್ಪ್ ಗ್ರೂಪು ಸಂಘಗಳದ್ದು, ಅದು ನೂರು ಸಂಘ ಕೊಟ್ರೆ ಅದರಲ್ಲಿ ಮೂವತ್ತು ಫ್ರಾಡ್. ಆ ಮೂವತ್ತು ಹೆಂಗೆ ಕಡಿ ಕಂಡು ಹಿಡಿತೀರಿ ನೀವು? ನೀವು ಹೆಂಗೆ ಕಂಡು ಹಿಡಿತೀರಾ? ಅದೇ ಡಬಲ್ ಜೆರಾಕ್ಸ್ ಮಾಡೋದು, ಇನ್ನೊಂದು ಸಂಘ ಮಾಡಿಬಿಡೋದು ಸರ್. ಹಾಂ, ಈ ಮೂವತ್ತು ಯಾವುದು ಅಂತ ನಮ್ಗೆ ಕಂಡು ಹಿಡಿಯೋಕ್ಕಾಗಲ್ಲ. ಯಾವುದು ಆ ದುಡ್ಡು ನೀವು ಒಂದು ಸಂಘ ಎಸ್ ಎಚ್ ಜಿ ಮಾಡಿದಾಗ ಅವ್ರವ್ರ ಅಕೌಂಟ್ಗೆ ಹೋಗ್ಬೇಕು ತಾನೇ.
ಆ ದುಡ್ಡು ಟ್ರಾನ್ಸ್ಫರ್ ಮಾಡ್ಬೇಕು ತಾನೆ ಹೆಂಗಸ್ರಿಗೆ? ಮಾಡಿಲ್ವ ಹೆಂಗಸ್ರಿಗೆ? ಇಲ್ಲಿ ಹಂಗಂದ್ರೆ ಆವಾಗ ಆ ಮ್ಯಾನೇಜರ್ ಶಾಮೀಲ್ ಅಲ್ವಾ? ಹೆಂಗಸ್ರಿಗೆ ಹೋಗೋ ದುಡ್ಡು ಯಾರೋ ಬೇನಾಮಿ ಅಕೌಂಟ್ಗೆ ಹಾಕ್ತಾನಂದ್ರೆ so hundred percent this this fellow is involved ಅಲ್ವಾ? This all these officials are involved ಅಲ್ವಾ? ವಿತೌಟ್ ಅವ್ರ ನಾಲೆಜು ಬೇರೆಯವ್ರ ಅಕೌಂಟ್, ಬೇನಾಮಿ ಅಕೌಂಟ್ ದುಡ್ಡು ಹೋಗುತ್ತಾ? ಹಾಂ, ಇದಕ್ಕಿಂತ ನಿಮ್ಗೆ ಎವಿಡೆನ್ಸ್ ಬೇಕಾ ಲೋಕಾಯುಕ್ತ ಅವ್ರಿಗೆ? ಕಣ್ಣು ಕಣ್ಣು ಕಾಣಿಸ್ತದಲ್ಲ, it's A naked truth ಅಲ್ವಾ? ನೇಕೆಡ್ ಆಯ್ತು, ನೀವು ಕಣ್ಣಿಂದ ನೋಡಿ. ಜಾಸ್ತಿ ಏನು ಕಾರ್ಪೆಟ್ ಕೆಳಗಡೆ ಏನು ಪರಿಶೀಲನೆ ಮಾಡೋಷ್ಟಿಲ್ಲ, ಕಾಣಿಸ್ತಾ ಇದೆ. ಅವರೇ ಒಪ್ಕೊಂಡವ್ರೆ ದುಡ್ಡು ನಾವು ಕಟ್ಟಬೇಕು, ನಾವು ಎತ್ತಾಕಿದ್ದೀವಿ ಅಂತ. Then what else? ಮುಗಿಸಿ ಒಂದು ಎಲ್ಲ ಹೋಗ ಪೊಲೀಸ್ ಕಂಪ್ಲೇಂಟ್ ಕೊಡಿ. ಎಂಥ sections, four nought nine, ten years imprisonment, four twenty ನಿಮ್ಗೆ ಗೊತ್ತು, ಹಾಂ, four sixty five, four sixty eight forgery. ಇನ್ನು ಇಂಚಿಷ್ಟು ದೊಡ್ಡ ಪ್ರಕರಣಕ್ಕೂ ಮುಗಿಸ್ಬಿಡ್ತಾ ಇದ್ದಾರೆ ನೀವು. ನೀವು ಮಾಡೋದು ಬೇಗ ಫಾಸ್ಟ್, ನಿಮ್ದು ಎಫೆಕ್ಟಿವ್ನೆಸ್ ಇರಬೇಕು ಅನ್ನೋದು ನಾನು ಲೋಕಾಯುಕ್ತ. ಈಗ ನೋಡಿ, ನಾಳೆ ಎಲೆಕ್ಷನ್ ಅಂತ, ಇದು ನನಗೆ ಏನು ಅರ್ಥ ಆಗ್ತಲ್ಲ. ನಾಳೆ ಎಲೆಕ್ಷನ್ ಇದ್ದು ಇವತ್ತು ಬಂದವರೆ ಏ ಬೇರೆ ರಾಜಕೀಯ ಪ್ರೇರಿತ ಏನೋ ನನಗೆ ಗೊತ್ತಿಲ್ಲ. ಬಟ್ ಅವ್ರ ಕೆಲಸ ನಾವು ಏನು ಅಡ್ಡ ಮಾಡೋಕ್ಕಾಗಲ್ಲ. ಅವರು ಒಂದು ನಂಬಿಕೆ ಚೆನ್ನಾಗಿ ಮಾಡ್ತಾರಂತ, ಅದೇ ನಂಬಿಕೆಯಲ್ಲಿ ಒಳ್ಳೆ ರಿಪೋರ್ಟ್ ಹಾಕಲಿ. ಯಾರ್ಯಾರು ಕ್ರಿಮಿನಲ್ಸ್ ಇದ್ದಾರೆ, they should all be pulled out from the cupboard. ಇನ್ನೇನಾದ್ರು ಏನು ಕ್ವಶನ್ಸ್ ಇದೆ
ರೈಡ್ ಮಾಡ್ತಾರೆ ಅಷ್ಟೇ, ಏನು ಎಫೆಕ್ಟ್ ಇಲ್ಲ.
ಇಲ್ಲಿ ಚಾಲೆಂಜ್ ಮಾಡ್ತಾರೆ. ಈಗ ನಾಲ್ಕೈದು ಎಫ್ ಐ ಆರ್ ಸ್ಟೇ ಸಿಕ್ಕಿದೆ ಇವ್ರದ್ದೇ, ಡಿ ಸಿ ಸಿ ಬ್ಯಾಂಕ್ದು.
ಅಲ್ಲ ಸರ್, ಇದು ಹೇಳಿ, ಇದೆಯಾ ಇಲ್ಲ?
ಈ ಪ್ರಕರಣ ಯಾವಾಗ ಫೈಲ್ ಆಗಿದೆ ಗೊತ್ತಿಲ್ಲ, ಬಹುಶಃ ನನಗೆ ತಿಳಿದ ಮಾಡ್ತು ಭಾಳ ಹಳೇದು ಇದು ಯಾವುದೋ. ಇಷ್ಟು ಟೈಮ್ ಅವಸರ ಇರಲಿಲ್ಲ ಅನ್ಕೋತೀವಿ. ಏನಾಗುತ್ತೆ, ಇನ್ವೆಸ್ಟಿಗೇಷನ್ ಡಿಲೇಡ್ ಇನ್ವೆಸ್ಟಿಗೇಷನ್ ಎವಿಡೆನ್ಸ್ ನಿಮಗೆ ಸಂಗ್ರಹಿಸೋಕ್ಕೆ ಕಷ್ಟ ಆಗುತ್ತೆ ನಿಮಗೆ. ಇನ್ನೊಂದು, you have ultimate power to give directions. ಏನು ನೀವು ಯಾವುದು ಡೈರೆಕ್ಷನ್ಸ್ ಕೊಡಿ, ಲೋ ಎಲ್ಲನೂ ಪೊಲೀಸ್ಗೆ ಕೊಡಿ, ಇಲ್ಲ ಅವ್ರ ಹೈಯರ್ ಅಥಾರಿಟಿಗೆ ಕೊಡಿ, ಕಂಪಿಟೆಂಟ್ ಅಥಾರಿಟಿ ಯಾರೋ ಇರ್ತಾರಲ್ಲ, ಹೇಳಿ ಸರ್ ನೀವು ಒಬ್ಬರು ವಿರುದ್ಧ ಇವರು ಸ್ಯಾಂಕ್ಷನ್ ತೊಗೊಂಡಿದ್ದಾರೆ ಕೇಳಿ. ಇದೇ ಕೇಸ್ ಈ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಎಷ್ಟು ಪ್ರಕರಣ ಆಗಿದೆ ಅಲ್ಲ, ಒಬ್ಬರು ವಿರುದ್ಧ ಆದರೂ ಒಂದು ಅಫೀಷಿಯಲ್ ವಿರುದ್ಧ ಸ್ಯಾಂಕ್ಷನ್ ತೊಗೊಂಡಿದ್ದೀರಾ ಅಂದರೆ, ಸ್ಯಾಂಕ್ಷನ್ ಅಂದರೆ ಗೊತ್ತಲ್ಲ ನಮಗೆ, ಪ್ರಾಸಿಕ್ಯೂಟ್ ಮಾಡೋಕ್ಕೆ ಪರ್ಮಿಷನ್ ಕೊಡಿ. ಇವತ್ತಿಗೂ ಒಂದು ಪತ್ರ ಬರ್ದಿಲ್ಲ. When are you going to file ಅಲ್ವಾ? ಆ ಕಂಪ್ಲೇಂಟ್ ಕೊಟ್ಟವ್ರು ಏನಾಗ್ಬಿಡ್ಬೇಕಾ? ಈಗ ಅವರು ಯಾವುದೋ ಒಂದು ಹೈಕೋರ್ಟ್ಗೆ ಹೋಗ್ತಾರೆ, ದೊಡ್ಡ ದೊಡ್ಡ ಲಾಯರ್ ಇರ್ತಾರೆ, ಚಾಲೆಂಜ್ ಮಾಡ್ತಾರೆ. ಸೀನಿಯರ್ ಅಡ್ವೊಕೇಟ್ ಬೇಕೇ ಬೇಕ್ರಿ ಹೈಕೋರ್ಟ್ಗೆ ಹೋಗಿ, ಸೀನಿಯರ್ ಕೌನ್ಸಿಲ್ ಬೇಕೇ ಬೇಕು. ಸರ್ ನೀವು ಒಂದು ಹತ್ತು ಕೋಟಿ ತಿಂದಿರಾ, ಸೀನಿಯರ್ ಕೌನ್ಸಿಲ್ಗೆ ಒಂದು ಹತ್ತು ಲಕ್ಷ ಕೊಡಿ. ಕಂಪ್ಲೇನೆಂಟ್ ಹೈಕೋರ್ಟ್ಗೆ ಹೋಗಿ ಒಂದು ಸಣ್ಣ ಲಾಯರ್ ಇಡೋಕ್ಕೂ ಅವನ ಹತ್ರ ತಾಕತ್ತಿರಲ್ಲ ಅಲ್ವಾ? It is then you have to come into picture. ಆವಾಗ ನೀವು ಲೋಕಾಯುಕ್ತರು ಇವರ ಪ್ರಾಸಿಕ್ಯೂಷನ್ ಮಾಡಿ, ಆವಾಗ ಬನ್ನಿ, ಆವಾಗ ನೀವು ಫೈಟ್ ಮಾಡಿ. ಕಂಪ್ಲೇನೆಂಟ್ ಪಾಪ ಎಲ್ಲಂದ್ರೆ ಹೋಗ್ತಾನೆ.
ಈಗ.